ಮುಪ್ಪಾವಸ್ಥೆ ಆದ ತಕ್ಷಣ ರೋಗಗಳು ಬರುವುದೇ ಅಲ್ಲ. ಇನ್ನೇನಂದ್ರು, ಯಪ್ಪ ನಮ್ದು ಇಡೀ ದಿವ್ಸ ಹೊಲ್ದಾಗ ದುಡ್ದೀವಿ, ಇನ್ನೇನ್ ನಮ್ದು ಕೈ ಅದು ಆಡುವಲ್ತು, ಇನ್ನು ನೀ ಬಂದ್ ಬಿಡಪ್ಪ ಅಂತ ಹೇಳಿದ್ರು. ಆದ್ರ ಮಗ ಇದ್ದವ ತಂದೆ ತಾಯಿಗಳಿಗೆ ಗೊತ್ತಿರ್ಲಾರ್ದ ಅಲ್ಲೇ ಮದುವೆ ಆಗಿದ್ದ, ಒಂದು ಫಾರಿನ್ದಾಗ ಮದುವೆ ಆಗಿದ್ದ. ಮತ್ ತಂದೆ ತಾಯಿಗಳ ಪ್ರೀತಿ ಎಲ್ಲ ಮರೆತು ಬಿಟ್ಟಿದ್ದ. ಈಗ ಎತ್ತರಕ್ಕೆ ಬೆಳೆದಿದ್ದ ನಾವು, ತಂದೆ ತಾಯಿಗಳ ಪ್ರೀತಿ ಮರೆತು ಬಿಟ್ಟಿದ್ದ. ಫೋನ್ ಹಚ್ತಾರ, ಯಪ್ಪ ನಮಗಿನ್ನ ವಯಸ್ಸಾಗೈತಿ, ಕೈಕಾಲು ಆಡುವಲ್ಲು, ಬಾಪ ನಿನ್ ಹೆಂಡತಿನ ಕರ್ಕೊಂಬ, ನಮ್ಮನ್ನ ಸಾಕಿನ್ನ. ಎಷ್ಟೋ ಸಾರಿ ಹಲಬುತ್ತಾರ ತಂದೆ ತಾಯಿಗಳು, ಹಲಬಿದ್ರು ಸಹಿತ ಆ ಮಗನಿಗೆ ಅರಿವಾಗ್ಲಿಲ್ಲ. ಮಿಕ್ಕೆ ನಮ್ಮ ಕೈಕಾಲ ಏಳಾಕ ಬರೋಲ್ತಪ್ಪ, ಈಗರೆ ಬಾ ಅಂದಾಗ ಮಗ ಹೆಂಡತಿನ ಕರ್ಕೊಂಡು ಬಂದ, ಹಳ್ಳಿಗೆ ಬಂದ. ಹಿಂಗ ನಿಮ್ಮ ಹಳ್ಳಿ ಮನಿ ಇರ್ತಾವಲ್ಲ, ನಮ್ಮ ಮುಂದೆಲ್ಲ ಅಂಗಳ ಇರ್ತೈತಿ. ಸಂಜೆ ಗಂಟೆ ನಮ್ಮ ರೈತರ ಮಕ್ಕಳು ರೈತರು ಹೊಲ್ದಾಗ ಕೆಲಸ ಬಗ್ಸಿ ಮಾಡಿ ಹಿಂಗ ಅಂಗಳದಾಗ ಕೂತಿರ್ತಾರೋ. ವಯಸ್ಸಾದ ಮುದುಕ ಮುದುಕಿ ಹಿಂಗ್ ಕೂತಿದ್ರತ್ತ. ಅವಾಗ ಅಪ್ಪಿದ್ದವ ವಯಸ್ಸಾಗಂಟೆ ಕೆಮ್ಮಿ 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 ಸ್ವಲ್ಪ ಉಗುಳಾಕತ್ತಿದ್ದಂತ ಮಗ್ಲ. ಸೊಸಿ ಇದ್ದಕ್ಕಿನ್ ನೋಡಿದ್ಲಂತ. ಒಂದ್ ದಿವ್ಸ ನೋಡಿದ್ಲು, ಎರಡು ದಿವ್ಸ ನೋಡಿದ್ಲು, ಮೂರನೇ ದಿವ್ಸ ಹೇಳಿದ್ಲಂತ, ಏನ್ರಿ ನಿಮ್ ತಂದೆಯವ್ರು ಕೂತಲ್ಲೇ ಉಗುಳ್ತಾರ, ಇದು ನನಗಾಗಿ ಬರುವಲ್ತು ಅಂತ ಅಂದ್ರಂತ. ಅಂದ ತಕ್ಷಣ ಇರ್ಲಲ್ವ ನನ್ನ ಹಡದ ಅವ್ವ ಅಪ್ಪ ಅದಾರು, ಅವರ ಸಾಕ್ಯಾರು, ಅವರಿಂದ ಮಾತು. ಹಿಂಗ ದಿನ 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 ಹೋದಂಗ ಮತ್ ರೋಗ ಅಂದ್ಮ್ಯಾಗ ಮುಪ್ಪಾವಸ್ಥೆಗೆ ಬರುವಲ್ಲ, ಮತ್ತ ಕೆಮ್ಮಿ ಉಗುಳುದ್ ನೋಡಿದ್ಲು. ಗಂಡಗೊಮ್ಮೆ ಹೇಳಿದಂತ, ನೋಡ್ರಿ ಇಟ್ಟು ದಿವ್ಸ ನೋಡ್ ನೋಡ್ ಸಾಕಾಗೈತ್ ನನಗ, ಒಂದು ನಿಮ್ಮ ಅಪ್ಪನಾರೇ ಇಟ್ಕೋರಿ, ಒಂದು ನನ್ನ ತವ್ರ ಮನೆಗಾರ ಕಳಿಸ್ರಿ, ಎರಡು ತರ ಒಂದು ಮಾಡಂತ ಹೇಳಿದಂತ ಸೊಸಿ. ಅವಾಗ ಈ ಮಗಗ ಇತ್ತ ತಂದೆ ತಾಯಿನೂ ಬಿಡಕ್ ಆಗವಲ್, ಇತ್ತ ಹೆಂಡತಿನೂ ಬಿಡಕ್ ಆಗವಲ್, ಹೆಂಗ ಮಾಡೋದಪ್ಪ ಅಂತೇಳಿ ಮತ್ತವ ಹಡಿದ ತಂದೆ ತಾಯಿಗಳಿಗೆ ಬಹುಮಾನ ಕೊಡ್ಬೇಕಲ್ಲ ಮಾರಾಯ. ಏನ್ ಮಾಡಿದಂತ ಹೆಂಡತಿ ಮಾತು ಕೇಳಿ ಹೊಲದಾಗ ಒಂದು ಚಪ್ರ ಕಟ್ಟಿದಂತೆ, ಹೊಲದಾಗ ಒಂದು ಚಪ್ರ ಕಟ್ಟಿದಂತೆ, ಒಂದು ಕಾಟಾನು ಹಾಕಿದಂತೆ, ನೀರಿನ ಮಡಿಕೆನೂ ಇಟ್ಟಂತೆ, ಎಲ್ಲಾ ವ್ಯವಸ್ಥೆ ಮಾಡಿದಂತ. ಅಪ್ಪ ನೀ ಇನ್ನ ಇಲ್ಲಿ ಮನ್ಯಾಗ ಇರ್ಬೇಡ, ನೀ ಅಲ್ಲಿ ಹೊಲದಾಗ ಒಂದ್ ಚಪ್ರ ಹಾಕಿನಿ, ಚಪ್ಪರದಾಗ ಇರು ಅಂದ. ಅವ್ರ ತಾಯಿ ಹೇಳಿದ್ಲಂತ, ಯಪ್ಪ ಗಂಡ ಹೆಂಡತಿ ದೂರ ಮಾಡಬೇಡ, ಇನ್ನೇನ್ ನಾವೇನ್ ಬಾಳ ದಿವಸ ಬದುಕುದಿಲ್ಲ, ಹತ್ತು ಬಡದ್ ಹನ್ನೊಂದಕ್ಕೆ ಹೊಕ್ಕಿವ್ ನಾವು, ಇನ್ನ ನಮ್ಮನ್ನ ದೂರ ಮಾಡಬೇಡ ಅಂದಂತ. ಆದ್ರ ಹೆಂಡತಿ ಮಾತನ್ನ ಕೇಳಿ ಅಪ್ಪನ ಹೋದ ಹೊಲದಾಗಿಟ್ಟ ಚಪ್ರದ. ಆಯಿ ಕೇಳ್ತಾಳಂತ ಅವ್ರವ್ವ, ಯಪ್ಪ ಯಾಕೆ ಬರೋದಿಲ್ಲ ಹೆಂಗ? ಇಲ್ಲಿಯವ ಅದನ್ನು ವ್ಯವಸ್ಥೆ ಮಾಡಿನ ಅವನಿಗೆ, ಅದನ್ನು ವ್ಯವಸ್ಥೆ ಮಾಡಿನ. ಅವನ ಕೈಯಾಗ ಒಂದ ಗಂಟಿ ಕೊಟ್ಟನ, ಅವನ ಕೈಯಾಗ ಒಂದ್ ಗಂಟಿ ಕೊಟ್ಟನ, ಅವನಿಗೆ ಹಸು ಆದಾಗ ಗಂಟಿ ಬಾರಿಸಿದ್ರೆ ಊಟ ಕೊಡ್ತನು.
ಮುಂಜಾನೆ ಗಂಟೆ ಬರ್ಸಿದ್ರೆ ನಾಷ್ಟಾ ಕೊಡ್ತನು, ಸಂಜೆ ಐದಕ್ಕೆ ಗಂಟೆ ಬರ್ಸಿದ್ರೆ ಚಾ ತಂದು ಕೊಡ್ತನು, ಎಂಟೂವರೆ ಗಂಟೆ ಬರ್ಸಿದ್ರ ಊಟ ಓದ್ ಕೊಡ್ತನು, ಎಲ್ಲಾ ವ್ಯವಸ್ಥೆ ಮಾಡ್ತಾನ ಅಂತ ಹೇಳಿ ಹಿಂಗ ಹಲವು ದಿನಗಳು ಕಳೀತಾವಂತ. ಗಂಟೆ ಬಾರಿಸಿ ಬಾರಿಸಿ ಆಮೇಲೆ ಊಟ ಬರ್ತೈತಿ, ಎಲ್ಲಾ ಬರ್ತೈತಿ, ಎಲ್ಲಾ ಆತತ. ಇದನ್ನ ಮಗ ಓದ್ ಊಟ ಕೊಡುದು ಈ ಮೊಮ್ಮಗ ನೋಡಿದಂತ, ಇವನ್ ಮಗನ ಮಗ ನೋಡಿದಂತ. ಗಂಟಿ ಬರ್ಸಂಟ್ಲೆ ಅಪ್ಪ ಓದ್ ಊಟ ಕೊಡುದು, ನೀರ್ ಕೊಡುದು ನೋಡಿ ಒಂದ್ ದಿವ್ಸವ ಅಜ್ಜನ್ ಚಪ್ಪರದ ಹತ್ರ ಆಟ ಆಡ್ಕೋತ ಆಟ ಆಡ್ಕೋತ ಇದು ಗಂಟಿ ಚಲೋ ಐತ್ಲಾ ಅಂತೇಳಿ ಆಟ ಆಡಕ್ ತಗೊಂಬಂದತ್ತ. ಆ ಗಂಟಿ ಆಟ ಆಡಕ್ ಚಲೋ ಐತ ತಗೊಂಡ್ ಬಂದತ್ತ. ಆಟ ಆಡ್ಕೋತ ಆಡ್ಕೋತ ಇಟ್ಟಿದ್ದ. ಒಂದ್ ದಿವ್ಸ ಕಳೀತು, ಎರಡ್ ದಿವ್ಸ ಕಳೀತು, ಮೂರ್ ದಿವ್ಸ ಕಳೀತು. ಗಂಟಿ ಬರ್ಷಾನ ಊಟ ಕೊಟ್ಟಾರಂತ ಎಲ್ಲಾರು ಸುಮ್ಮ ಇದ್ರು. ನಾಲ್ಕನೇ ದಿವ್ಸ ನೋಡಕ್ ಹೋಗಾರು, ಆ ಮುದು ತೊಗಲಿನ ಮನುಷ್ಯ ದೇಹವನ್ನ ಬಿಟ್ಟಿದ್ದ, ದೇಹವನ್ನ ಬಿಟ್ಟಿದ್ದ. ಅವಾಗ ಇವ್ ನೋಡಿ ಮಗ ಇದ್ದ ಗೋಳ್ಯಾಡತ್ತಂತ, ಯಪ್ಪ ಎಂತ ಕೆಲಸ ಮಾಡಿದ್ನು ನಾನು, ನನ್ನ ತಂದೆನ ಹೊರಗಿಟ್ಟ ನನ್ನ ತಂದೆನ ಕಳ್ಕೋದಾತಲ್ಲ, ಒಂದು ಗೋಳ್ಯಾಡತ್ತಂತ. ಅತ್ತು ವಿಧಿ ವಿಧಾನ ಪ್ರಕಾರ ಎಲ್ಲ ಮುಗೀತು, ಅಂತ್ಯಕ್ರಿಯೆ ಆತು. ಆದ್ರೂ ಮಗನಿಗೊಂದು ತಲೆಯಲ್ಲಿರ್ತಕ್ಕಂಥ ಗಂಟೆಯನ್ನ ಯಾರು ಓದ್ರು, ಯಾರು ತೆಗೆದಿಟ್ರು, ಅವನ ಮಗನ ಇಟ್ಟ ಅನ್ನೋದು ಗೊತ್ತಿದ್ದಿಲ್ಲ. ಆಟ ಆಡ್ಕೋತ ಇಟ್ಟು ಬಿಟ್ಟಿದ್ದ ಮಗ. ದಿನ ಕಳೆದು ದಿನ ಕಳೆದು ದಿನ ಕಳೆದು ಈ ಏನ್ ಮಗ ಇದ್ದಲ್ಲ ಇವ, ಈ ಮಗನ ಮಗ ಮೊಮ್ಮಗ ಒಂದ್ ದಿವಸ ಆಟ ಆಡ್ಕೋತ ಗಂಟಿ ತಗೊಂಡು ಬಂದಂತ, ಎದುರಿಗೆ ಬಂದಂತ. ಎಂತ ಮನುಷ್ಯ ಅದಿಯೋ, ಈ ಗಂಟಿ ಹೋದ ನನ್ನ ತಂದೆ ಜೀವನ ನೀನ ಆಟ ಆಡಕ್ ಹೋದ ನನ್ನ ತಂದೆ ಜೀವ ಹೋತಲ್ಲೋ, ಹಿಂಗ್ಯಾಕ ಇಂಥ ಕೆಲಸ ಎದಕ್ ಮಾಡಿದ್ವು, ಸಾಕಷ್ಟು ಅಡಿಗೆ ಸಾಮಾನ್ ತಂದು ಕೊಟ್ಟಿದ್ನಿ, ಇದ ಯಾಕೆ ಬೇಕಾತು ನಿನಗ ಗಂಟಿ ಅಂತ ಕೇಳಿದಂತ. ಅವಾಗ ಮಗ ಇದ್ದವ ದೊಡ್ಡವಾಗಿರ್ತಾನಂತ ಒಂದ್ ಮಾತು ಹೇಳ್ತಾನಂತ, ಯಪ್ಪ ಇದನ್ನ ಗಂಟಿ ಯಾಕೆ ಇಟ್ಕೊಂಡಿನಂದ್ರ ನಾಳೆ ನಿನಗೂ ಬರ್ತೈತಿ ಈ ಗಂಟಿ ತೆಗೆದಿಟ್ಟಿದ್ದೆ ಅಂತ ಹೇಳಿದ. ಹಾ, ಇದ ನೋಡು, ಮುಂದಿನ ಬುತ್ತಿ ಕಟ್ಟೋಂಗಿಲ್ಲ. ಹಾ, ನಾವು ಮಾಡಿದ್ ನಾವೇ ಅನುಭವಿಸ್ಬೇಕು. ಅಪ್ಪಗೆ ಹೆಂಗ್ ಮಾಡಿದಲ್ಲ ಮಗ ನೋಡ್ರಿ ತನ್ನ ಮೊಮ್ಮಗ, ಅದಕ್ಕ ನಾವು ಮಾಡಿದ್ ನಾವೇ ಅನುಭವಿಸೋದು, ಇಲ್ಲಿ ಮಾಡಿದ್ ಇಲ್ಲೇ ಅನುಭವಿಸೋದು. ಅದಕ್ಕ ಅಂತ ದಿನಮಾನಗಳು ಬಂದಾವ. ಇವತ್ತು ತಂದೆ ತಾಯಿಗಳು ಅನ್ನೋದು ಯಾರಿಗೂ ಅರಿವಿಲ್ಲ. ಅರಿವಿರ್ಬೇಕು ಮನುಷ್ಯನಿಗೆ. ದೇವರು ಎಲ್ಲೂ ಇಲ್ಲ. ಗುರುಪಾದ ನಂಬಿರಿ, ಗುರು ಸೇವೆ ಮಾಡಿರಿ, ಅಲ್ಲಿ ನಿಮ್ಮಲ್ಲಿ ದೇವರದಾನ. ಅದಕ್ಕ ನೆನಪಿಲಿಟ್ಟು ಸಮಯದ ಅಭಾವ ಬಹಳ ಆತು. ದಯವಿಟ್ಟು, ಯಾಕಂದ್ರೆ ನಾವು ನೋಡ್ಬೇಕು ಮಂದಿ ಅರ್ಧ ಮಂದಿ ಈಗ ಆರ್ಕೆಸ್ಟ್ರಾ ನೋಡಕ್ ಬಂದಿರ್ತೈತೆ. ಈಗ ನಿಮ್ ಗ್ರಾಮಕ್ಕ ಒಳ್ಳೆ ಒಳ್ಳೆ ಗಾಯಕರು ಬರಾಕತ್ತಾರ, ಜನಪದ ಕಲಾವಿದರು. ಹಾ ಅಂತ ಒಂದು ಕಂಕನವಾಡಿ ಗ್ರಾಮಕ್ಕೆ ಬಂದು ಆ ರಸಮಂಜರಿ ಕಾರ್ಯಕ್ರಮವನ್ನ ನಡೆಸ್ಕೊಡೋರದಾರ. ಅವ್ರಿಗೂ ಸಹಿತ ಒಳ್ಳೇದಾಗ್ಲಿ ಅಂತ ಹೇಳಿ ಇಷ್ಟು ಹೊತ್ತು ನನಗ ಬಸವರಾಜ ಮರ್ದಿಯವರ ಹುಟ್ಟು ಹಬ್ಬದ ಸಂದರ್ಭದಲ್ಲಿ ನನಗೊಂದ್ ನಾಲ್ಕ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಈ ಕಂಕನವಾಡಿ ತೋಟದ ವಸ್ತಿಯ ಗುರು ಹಿರಿಯರಿಗೂ, ಗ್ರಾಮದವರಿಗೂ, ಈ ಮರ್ದಿ ಕುಟುಂಬಕ್ಕೂ ಸದಾಶಿವಪ್ಪ ಚಂದ್ರತಾಯಿ ಚಿಕ್ಕೈ ಮುತ್ತನ ಆಶೀರ್ವಾದ ಇಲ್ಲ ಅಂತ ಬೇಡ್ಕೊಂಡು, ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರೂರು ಗಂಡ, ಲಂಡ ಮುಸುಲರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟುಕು ದೇವರ ಗಂಡ, ಇಟ್ಟಂಗ್ಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಡಿ ಚಿಪ್ಪಟ್ಟಿ ಮಾಡೋರ ಗಂಡ, ನಾ ಅಂದವರ ಗಂಡ, ಆದಿ ಗಂಡ, ಅನಾದಿ ಗಂಡ, ಅಡಿವೆಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನ ಕೊಲ್ಲೂತು ಬರ್ತಾನ ಒಡೆಯ ಸದಾಶಿವ ಬಹುಪರಾಕ್ರಮಿ. ಏಕ್ ಲಾಖ ಐಸಿ ಹಜಾರ್ ಪಾಚೋ ಪೀರ್ ಜಂಗಮ್ ಜಿತಾ ಪೀರ್ ಮೂರ್ಲೋ ಪುಂಡಿ ಪಚಾಕಿ ದೋಸ್ತರೋ ದಿನ್ ಪಕಾಲಿ ಪಚಾಕಿ ದೋಸ್ತರೋ ದಿನ್ ಜಯ ಜೈ ನಂ ಪಾರ್ವತೀಶ್ವರರ ಮಹಾದೇವ್.